ನುಗು ಜಲಾಶಯದಲ್ಲಿ ಸಾಕಲ್ಪಡುವ ಮೀನುಗಳಲ್ಲಿ ಸಾಮಾನ್ಯ ಗೆಂಡೆಯನ್ನ ಹೊರತುಪಡಿಸಿ ಉಳಿದ ಎಲ್ಲ ಪ್ರಮುಖ ತಳಿಗಳಾದ ಕಾಟ್ಲಾ, ರೋಹು, ಹುಲ್ಲುಗೆಂಡೆ, ಸಿಲ್ವರ್ ಕಾರ್ಪ್ ಮತ್ಸ್ಯಗಳಲ್ಲಿ ಕೃತಕ ಸಂತಾನೋತ್ಪತ್ತಿ ಪ್ರಕ್ರಿಯೆ ಮುಂಗಾರು ಪ್ರಾರಂಭವಾದ ಮೇ ತಿಂಗಳಿನಿಂದಲೇ ಪ್ರಾರಂಭಗೊಳ್ಳುತ್ತೆ. ಈ ತಳಿಯ ಮೀನುಗಳು ಸಂಪೂರ್ಣ ಪ್ರೌಢಾವಸ್ಥೆ ತಲುಪಿದರೂ ಕೂಡ ನೈಸರ್ಗಿಕ ಪರಿಸರದಲ್ಲಿ ಮೊಟ್ಟೆ ಇಡುವ ಸಾಮರ್ಥ್ಯವನ್ನ ತೋರಿಸುವುದಿಲ್ಲ. ಆದ್ದರಿಂದ ಮಳೆಗಾಲ ಆರಂಭವಾದ ನಂತರ ರೈಪನ್ ಬ್ರೂಡರ್ಸ್ಗಳ ಆಯ್ಕೆ ಮಾಡಿ ದೇಹ ತೂಕದ ಆಧಾರದ ಮೇಲೆ ಆಧಾರಿತ ಸಿಂಥೆಟಿಕ್ ಹಾರ್ಮೋನ್ನ ಮಧ್ಯಾಹ್ನದ ಸಮಯದಲ್ಲಿ ಇಂಟ್ರಾಮಸ್ಕ್ಯುಲರ್ ಇಂಜೆಕ್ಷನ್ ಮೂಲಕ ನೀಡಲಾಗುತ್ತೆ. ಈ ಹಾರ್ಮೋನಲ್ ಪ್ರೇರಣೆಯ ಪರಿಣಾಮವಾಗಿ ಸಂಜೆಯ ವೇಳೆಗೆ ಮೀನುಗಳು ಮೊಟ್ಟೆ ಇಡುತ್ತವೆ. ಮೊಟ್ಟೆ ಇಟ್ಟ ನಂತರ ಇಂಜೆಕ್ಷನ್ನಿಂದ ಉಂಟಾಗಬಹುದಾದ ದ್ವಿತೀಯ ಸೋಂಕುಗಳನ್ನು ತಡೆಗಟ್ಟುವ ಉದ್ದೇಶದಿಂದ ಬ್ರೂಡರ್ಸ್ಗಳನ್ನು ಪೊಟ್ಯಾಸಿಯಂ ಪರ್ಮ್ಯಾಂಗನೇಟ್ ದ್ರಾವಣದಲ್ಲಿ ಶುದ್ಧೀಕರಿಸಿ ಪ್ರತ್ಯೇಕ ಸಂರಕ್ಷಿತ ಕೊಳಗಳಿಗೆ ವರ್ಗಾಯಿಸಲಾಗುತ್ತದೆ.